ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದರ ಅರ್ಧರಾತ್ರಿಯಲ್ಲಿ ಈ ದೇಶದ ಮೇಲೆ ಅಂದಿನ ಪ್ರಧಾನಮಂತ್ರಿಯಾಗಿದ್ದ ಶ್ರೀಮತಿ ಇಂದಿರಾ ಗಾಂಧಿಯವರು ಆಂತರಿಕ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ಅಂಥ ಆಂತರಿಕ ತುರ್ತು ಪರಿಸ್ಥಿತಿ ಏನಿತ್ತು ದೇಶಕ್ಕೆ? ತುರ್ತು ಪರಿಸ್ಥಿತಿ ಇದ್ದಿದ್ದು ಇಂದಿರಾ ಗಾಂಧಿಗೆ ವಿನಃ ದೇಶಕ್ಕಲ್ಲ. ಜೂನ್ ಹನ್ನೆರಡು ಅಲಹಾಬಾದಿನ ಹೈಕೋರ್ಟ್ನ ನ್ಯಾಯಪೀಠ ಅಂದಿನ ನ್ಯಾಯಾಧೀಶರಾಗಿದ್ದಂಥ ಜಗಮೋಹನ್ ಲಾಲ್ ಸಿನ್ಹಾ ಅವರು ತಮ್ಮ ತೀರ್ಪಿನಲ್ಲಿ ಎಪ್ಪತ್ತ ಒಂದರ ಚುನಾವಣೆಯಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಚುನಾವಣಾ ಭ್ರಷ್ಟಾಚಾರ ಮಾಡಿದ್ದಾರೆ, ಹಣವನ್ನು ಹಂಚಿ ಅವರು ವೋಟ್ ಪಡೆದಿದ್ದಾರೆ, ಈ ರೀತಿ ಚುನಾವಣಾ ಭ್ರಷ್ಟಾಚಾರ ಮಾಡಿರೋದು ಸಾಬೀತಾಗಿರುವ ಹಿನ್ನೆಲೆಯಲ್ಲಿ ಅವರ ಸಂಸತ್ ಸದಸ್ಯತ್ವವನ್ನು ರದ್ದು ಮಾಡಿರುತ್ತೇನೆ ಅನ್ನುವಂತಹ ಒಂದು ನಿರ್ಣಯವನ್ನು ಕೊಡ್ತಾರೆ. ಅವಾಗ ಇಂದಿರಾ ಗಾಂಧಿ ಅವರ ವಿರುದ್ಧ ನಿಂತಿದ್ದಂಥ ಅಭ್ಯರ್ಥಿ ಸಮಾಜವಾದಿ ಪಕ್ಷದ ರಾಜ್ ನಾರಾಯಣ್ ಅಂತನ್ನುವಂಥವ್ರು. ಇದು ಇಂದಿರಾ ಗಾಂಧಿ ಅವರಿಗೆ ನುಂಗಲಾರದ ತುತ್ತಾಯ್ತು. ಆವಾಗ ಇಂದಿರಾ ಗಾಂಧಿ ಅವ್ರ ಜೊತೆ ಒಂದಷ್ಟು ಜನ ಅವರ ಆಂತರ್ಯದ ಒಂದಷ್ಟು ಜನ ಪಿತೂರಿಗಾರರು ಸೇರಿದ್ರು. ಅವ್ರ ಪೈಕಿ ಬಂಗಾಲದ ಸಿದ್ಧಾರ್ಥ ಶಂಕರ್ ರಾಯ್, ಆಂಧ್ರ ಪ್ರದೇಶದ ಬ್ರಹ್ಮಾನಂದ ರೆಡ್ಡಿ, ಓಂ ಮೆಹ್ತಾ, ಜ್ಞಾನಿ ಜೈಲ್ ಸಿಂಗ್ ಇಂಥವರೆಲ್ಲ ಸೇರಿ ಅವರೆಲ್ಲ ಹುಡುಕಿ ಒಂದು ದಾರಿಯನ್ನ ಹೇಳಿದ್ರು. ದೇಶದ ಮೇಲೆ ಆಂತರಿಕ ತುರ್ತು ಪರಿಸ್ಥಿತಿಯನ್ನ ಹೇರ್ಬಿಟ್ಟು ಆ ನಂತರದಲ್ಲಿ ವಿರೋಧ ಪಕ್ಷದ ನಾಯಕರನ್ನೆಲ್ಲ ಜೈಲ್ಗೆ ಹಾಕಿ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಬೀಗ ಹಾಕಬೇಕು, ಆವಾಗ ನಾವು ಏನಾರ ಬಚಾವ್ ಆಗ್ಬೋದು ಅಂತನ್ನುವಂಥ ಒಂದು ಉಪಾಯವನ್ನು ಹೇಳಿಕೊಟ್ರು. ಅದರಂತೆ ಜ್ಞಾನಿ ಜೈಲ್ ಸಿಂಗ್ ಅವರ ಸಿಗ್ನೇಚರನ್ನ ಪಡೆದಂಥವ್ರು ಇಂದಿರಾ ಗಾಂಧಿಯವರು ಕ್ಯಾಬಿನೆಟ್ ಅನ್ನೇ ಕರೀದೆ, ಕೇಂದ್ರ ಸಚಿವ ಸಂಪುಟದಲ್ಲಿ ನಿರ್ಣಯವನ್ನೇ ತೆಗೆದುಕೊಳ್ಳದೇ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ಇಡೀ ದೇಶಾದ್ಯಂತ ಯಾರ್ಯಾರು ಕಾಂಗ್ರೆಸ್ನ ವಿರೋಧಿಗಳಿದ್ರು, ಇಂದಿರಾ ಗಾಂಧಿ ಅವರ ವಿರೋಧಿಗಳಿದ್ರು, ಅವರೆಲ್ಲರನ್ನೂ ಅಲ್ಲಲ್ಲೇ ಜೈಲಿಗೆ ಹಾಕಿದ್ರು.